S P ಅವರಿಂದ ದಲಿತ ದೌರ್ಜನ್ಯ ಸಭೆ ಯಶಸ್ವಿ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಎಸ್ಪಿ ವಿಕ್ರಮ್ ಆಮ್ಟೆ ಅಧ್ಯಕ್ಷತೆಯಲ್ಲಿ ದಲಿತರ ಕುಂದುಕೊರತೆ ಸಭೆಯು ಯಶಸ್ವಿಯಾಗಿ ನಡೆಯಿತು. ಚಿಕ್ಕಮಗಳೂರು ನಗರಕ್ಕೆ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಿಂದ ಬರಲು ಸಾರ್ವಜನಿಕರಿಗೆ ಸಮಸ್ಯೆ ಆಗುವುದೆಂದು ಖುದ್ದಾಗಿ ಜಿಲ್ಲಾ ವರಿಷ್ಠಾಧಿಕಾರಿ ಅಧಿಕಾರಿಗಳೇ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಸಭೆ ನಡೆಸುತ್ತಿದ್ದು, ಸಾರ್ವಜನಿಕರಿಗೆ ತಮ್ಮ ತಮ್ಮ ಅಹವಾಲುಗಳನ್ನು ಸಲ್ಲಿಸಲು ಅನುಕೂಲವಾಗುತ್ತದೆ ಎಂದು, ಸಾಧ್ಯವಾದರೆ ಸ್ಥಳದಲ್ಲಿ ಪರಿಹಾರ ಆಗುವ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದು ಎಂದರು. ಹಾಗೂ ಸಂಬಂಧಪಟ್ಟ ಇಲಾಖೆಗಳಿಗೆ ತಮ್ಮ ತಮ್ಮ ಸಮಸ್ಯೆಗಳನ್ನು ಕಳುಹಿಸಿಕೊಟ್ಟು ಪರಿಹರಿಸಲಾಗುವುದು ಎಂದು ತಿಳಿಸಿದರು. ಸಭೆಯಲ್ಲಿ ಕಂದಾಯ ಇಲಾಖೆ, ಅಬಕಾರಿ ಇಲಾಖೆ, ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ನೌಕರರಿಗೆ ಪ್ರಾಂಶುಪಾಲರು ಹಾಗೂ ವಾರ್ಡ್ ಅವರಿಂದ ಹೊರಗುತ್ತಿಗೆ ನೌಕರರಿಗೆ ಕಿರುಕುಳ ನೀಡುತ್ತಾ ಕೆಲಸದಿಂದ ತೆಗೆದುಹಾಕುತ್ತಿದ್ದು, ಅಂತಹ ಅಧಿಕಾರಿಗಳನ್ನ ಕಾನೂನು ಕ್ರಮಕ್ಕೆ ಒಳಪಡಿಸಬೇಕು ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿ ಹಾಗೂ ಜಿಲ್ಲಾಧ್ಯಕ್ಷ ಶಿವಮೂರ್ತಿ ಎಸ್ ಪ್ರಸ್ತಾಪಿಸಿದರು. ಅಡಗಲ್ಲು ಗ್ರಾಮದ ಮುಖಂಡ ಆಂಜನಪ್ಪ ಅಂತರಗಟ್ಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರೋಗಿಗಳಿಗೆ ನೀಡಲಾಗುವ ಮಾತ್ರೆಗಳನ್ನು ಅಲ್ಲಿನ ವೈದ್ಯಾಧಿಕಾರಿ ಪವಿತ್ರ ರಾಣಿಯವರು ಕೆರೆಗಳಿಗೆ ಬಿಸಾಕುತ್ತಿದ್ದು, ಕೇಳಿದವರಿಗೆ ಧಮಕಿ ಹಾಕುತ್ತಿರುವುದಾಗಿ ಹಾಗೂ ಆ ಅಧಿಕಾರಿಗೆ ಸೂಕ್ತ ಕಾನೂನು ಕ್ರಮ ವಹಿಸಬೇಕು ಎಂದು ಹೇಳಿದರು. ಮುಖಂಡ ಅಜ್ಜಂಪುರ ಅಣ್ಣಪ್ಪ ಮಾತನಾಡ್ತಾ, ಕೃಷಿ ಇಲಾಖೆಯಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಸಿಗಬೇಕಾದ ಸೌಲಭ್ಯಗಳು ಸಮರ್ಪಕವಾಗಿ ದೊರಕುತ್ತಿಲ್ಲ, ಸ್ಮಶಾನ ಒತ್ತುವರಿಯನ್ನ ಬಿಡಿಸಬೇಕಾಗಿ ಮನವಿ ಮಾಡಿಕೊಂಡರು. ಮುಂಡ್ರೆ ಗ್ರಾಮದಲ್ಲಿ ಕಂದಾಯ ಇಲಾಖೆಗೆ ಸೇರಿದ ನೂರಾರು ಎಕರೆ ಗೋಮಾಳವನ್ನ ಅರಣ್ಯ ಇಲಾಖೆಯು ಆಕ್ರಮಿಸಿಕೊಂಡಿದ್ದು, ಅದನ್ನ ಜಂಟಿ ಸರ್ವೆ ಮಾಡಿಸಿ ಬಿಡಿಸಿಕೊಡು ಸೂಕ್ತ ಬಡ ರೈತರಿಗೆ ನೀಡಬೇಕು ಎಂದು ಅಲ್ಲಿನ ನಿವಾಸಿ ಮಂಜು ವಿನಂತಿಸಿಕೊಂಡರು. ಅಜ್ಜಂಪುರ ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ನ್ಯಾಯಬೆಲೆ ಅಂಗಡಿಯ ಪರವಾನಗಿ ನೀಡಬೇಕು ಎಂದು ಗಂಗಣ್ಣ ಪ್ರಸ್ತಾಪ ಮಾಡಿದರು. ಬೇಗೂರು ಸ್ವಾಮಿ, ಗಡಿಹಳ್ಳಿ ಸುರೇಶ್, ಅಜ್ಜಂಪುರ ಕೃಷ್ಣಮೂರ್ತಿ, ಮುರಳಿ, ಮನೋಜ್, ನಾಗರಾಜ್ ಇತರ ದಲಿತ ಮುಖಂಡರು ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಅಲ್ಲ, ಅದು ಯಾರಿಗೆ ಬರುತ್ತೆ? ಒಂದು ಬೋರ್ಡ್ ಮಾಡಿಸ್ಲಿಕ್ಕೆ ಹಾಂ ಯಾರಿಗೆ?
ಸರ್, ಈ ಬೋರ್ಡ್ ವಿಚಾರವಾಗಿ ಸುಮಾರು ಎರಡು ವರ್ಷ ಕೇಳ್ತಾ ಇದ್ದಾರೆ ಬೋರ್ಡ್ ಹಾಕಕ್ಕೆ.
ಅಲ್ಲ, ಎರಡು ವರ್ಷದಿಂದ ಒಂದು ಬೋರ್ಡ್ ಹಾಕ್ಲಿಕ್ಕೆ ಕೇಳ್ಬೇಕಂದ್ರೆ ಇದು ಬಹಳ
ಸರ್, ಎರಡು ವರ್ಷದಿಂದ ಬೋರ್ಡ್ ಬೋರ್ಡ್ ಹಾಕಿ ಮುಗಿಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್.
ಅದು ನಿಮ್ದು ಒಂದೇ ಸಜೆಷನ್ ಬಹಳ ಚೆನ್ನಾಗಿ ಇದೆ. ನಾನು ಸಿ ಒ ಸರ್ ಜೊತೆ ಮಾತಾಡ್ತೇನೆ ಇದನ್ನ. ಎಲ್ಲ ಪಟ್ಟಣ ಪಂಚಾಯತಿಯಲ್ಲಿ ಮತ್ತೆ ಎಲ್ಲೆಲ್ಲಿ ಆಗುತ್ತೆ, ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಾರೆ, ಅದು ಅದಕ್ಕೆ ಬುಕ್ಸ್ ಕೊಡ್ಲಿಕ್ಕೆ ಮತ್ತೆ ವಿಶೇಷವಾಗಿ ಅಲ್ಲಿ ಗ್ರಂಥಾಲಯಗಳಲ್ಲಿ ಆ ಥರ ಬುಕ್ಸ್ ಪ್ರೊವೈಡ್ ಮಾಡಲಿಕ್ಕೆ ಒಂದು ಪ್ರೊವಿಷನ್ ಮಾಡಬೇಕು ಅಂತೇಳಿ.
ಹೌದು ಸರ್, ಖಂಡಿತ. ಯಾಕೆ ಅಂತ ಹೇಳಿದ್ರೆ ಎಸ್ ಎಸ್ ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಕಂಡುಬರ್ತಾ ಇಲ್ಲ ಸರ್ ವಿದ್ಯಾಭ್ಯಾಸದ ಕಡೆ.
ಅಲ್ಲ, ಚೆನ್ನಾಗಿದೆ. ಹೌದು, ಎಲ್ಲರಿಗೂ ಬುಕ್ಸ್ ತಗೊಂಡು ಓದ್ಲಿಕ್ಕೆ ದುಡ್ಡು ಆಗಲ್ಲ, ಆಗಲ್ಲ, ಗೊತ್ತಿದೆ ನಮ್ಗೆ.
ಅಂತದ್ರಲ್ಲಿ ಯಾಕೆ ಅಂತ ಹೇಳಿದ್ರೆ, ಹಾ ಸರ್, ಹಾಗಾಗಿ ಸರ್ ಸಾಕಷ್ಟು ಕೆರೆಗಳಂತ ಪುಸ್ತಕಗಳಿಲ್ಲ ಸರ್, ಕೊಂಡ್ಕೊಳ್ಳುವಂತ ಪರಿಸ್ಥಿತಿ ಇರೋದಿಲ್ಲ ಸರ್. ನಾನು ಎರಡು ವರ್ಷದಿಂದ ಎರಡು ವರ್ಷದಿಂದ ಬಗ್ಗೆ ಬೋರ್ಡ್ ಹಾಕಿ.
ಗ್ರಂಥಾಲಯದಲ್ಲಿ ಗೊತ್ತಾಗುತ್ತೆ. ಹೇಳಿದ್ರು ಕೂಡ ಇಲ್ಲಿವರೆಗೂ ಕೂಡ ಅವರು ನಿರ್ಲಕ್ಷ್ಯ ಮಾಡ್ತಾರೆ. ಯಾಕೆ ಇವ್ರು
ಏನು ತಾವು ಶಿವಮೂರ್ತಿ
ಈಗ ನಮ್ಮ ಸಂಘಟನೆಯವರಲ್ಲಿ ಹೇಳಿದ್ರು nine four eight one two zero eight double three five. ನಮ್ಮ ಸಂಘಟನೆಯವರಲ್ಲಿ ಹೇಳಿದ್ರು ಅಬಕಾರಿ ಇಲಾಖೆ ಅಬಕಾರಿ ಇಲಾಖೆ ಬಗ್ಗೆ ಹೇಳ್ಬೇಕು ಅಂದ್ರೆ ನಮ್ಮ ಅಜ್ಜಂಪುರ ಮತ್ತು ಚಳ್ಳಕೆರೆ ತಾಲೂಕಲ್ಲಿ ಅಬಕಾರಿ ಇಲಾಖೆ ಕೇವಲ ನಾಮಕಾವಸ್ಥೆ ಇದೆ ಅಷ್ಟೇ. ಪ್ರತಿಯೊಂದು ಏನು ಅಬಕಾರಿ ವಿಚಾರ ಬಂತು ಅಂದ್ರೆ ಸಾರ್ವಜನಿಕರಾಗಲಿ ನಮ್ಮ ಸಂಘಟನೆಯವರೇ ಆಗಲಿ ಟಾರ್ಗೆಟ್ ಮಾಡಿದ್ರೆ ನಾವು ನಮ್ಮ ಪೊಲೀಸ್ ಇಲಾಖೆ ಅವರಿಗೆ ನೂರಾರು ಇಲಾಖೆ ಮತ್ತು ಎಲ್ಲ ಜವಾಬ್ದಾರಿ ಅವ್ರಿಗೆ ಇರ್ತದೆ. ಅದರದ್ದೇ ಆದಂತಹ ಒಂದು ಇಲಾಖೆ ಅದು ಅಬಕಾರಿ ಇಲಾಖೆ ಇಲ್ಲಿ ನಾಮಕಾವಸ್ಥೆಗೆ ಇಲ್ಲಿ ಯಾವುದೇ ರೀತಿಯ ಕಾರ್ಯಚಟುವಟಿಕೆ ಮಾಡ್ತಾ ಇಲ್ಲ. ಮೇಲಾಗಿ ಅವರು ಬಾರ್ಗಳಲ್ಲಿ ಕಮಿಟ್ಮೆಂಟ್ ಆಗಿಬಿಟ್ಟು ಅವ್ರ ಕಡೆಯಿಂದ ಪ್ರತಿ ಹಳ್ಳಿಯಲ್ಲಿ ಕಿರಾಣಿ ಅಂಗಡಿಗಳು ಮದ್ಯ ಸರಬರಾಜು ಇಲ್ಲ. ಅದು ಕಂಪ್ಲೀಟ್ ಆಗಿ ನಮ್ಮ ತರೀಕೆರೆ ತಾಲೂಕಲ್ಲಿ ಅಬಕಾರಿ ಇಲಾಖೆ ಇರೋದೇ ಇಲ್ಲ ಸರ್. ಬಿಡಿ, ಅದನ್ನು ಸಹ ನಮ್ಮ ಪೊಲೀಸ್ ಇಲಾಖೆ ಮನಸ್ಸು ಮಾಡಿಲ್ಲ.
ನಮ್ಮ ತರೀಕೆರೆ ತಾಲೂಕಲ್ಲಿ ನಿಷ್ಕ್ರಿಯ
ನಿಷ್ಕ್ರಿಯ ಅನ್ನೋದಕ್ಕಿಂತ
ಅವರೊಬ್ಬರು
ಅಸಿಸ್ಟೆಂಟ್ಗಳು ಇಟ್ಬಿಟ್ಟು ಅಸಿಸ್ಟೆಂಟ್ಗಳು ಇಟ್ಕೊಂಡ್ಬಿಟ್ಟು ಅಂದ್ರೆ ಹಳ್ಳಿ ಹಳ್ಳಿಗಳು ಮದ್ಯ ಸರಬರಾಜು ಮಾಡ್ತಾರೆ ಅಂತ ಅದಕ್ಕೆ ಪೂರಕವಾಗಿ ಅಬಕಾರಿ ಇಲಾಖೆ ಅವರಿಗೆ ಕೈ ಜೋಡಿಸಿದೆ ಅಂತ. ಹಾಗಾಗಿ ನಾವು ಆ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಇರಬೇಕು. ನಮ್ಮ ಪೊಲೀಸ್ ಇಲಾಖೆಯವರು ಸುಮಾರು ರೈಡ್ ಮಾಡಿದ್ದಾರೆ, ಸುಮಾರು ಕೇಸ್ ಹಾಕಿದ್ದಾರೆ. ಪ್ರತಿಯೊಂದನ್ನು ನಾವು ಅವ್ರ ಮೇಲೆ ಹೇಳೋದು ಅದು ತಪ್ಪಾಗ್ತದೆ. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ ಸರ್, ನಮ್ಮ ಅಕ್ರಗಟ್ಟೆ ಭಾಗದಲ್ಲಿ ಪ್ರತಿ ವರ್ಷ ತುಂಬಾ ಅವಘಡಗಳು ನಡೆಯೋದು, ತುಂಬಾ ಸಾವು ನೋವುಗಳಾಗೋದು. ಬಟ್ ಈ ವರ್ಷ ಆ ರೀತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಿಲ್ಲ. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆಗೆ ನಮ್ಮ ನಮ್ಮ ಅಜ್ಜಂಪುರ ಖಂಡಿತ. ಹಾಗಾಗಿ ನಮ್ಮ ಅಜ್ಜಂಪುರ ತಾಲೂಕಿನ ಎಲ್ಲ ಜನರ ಪರವಾಗಿ ನಮ್ಮ ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಪ್ರತಿ ಸಾರಿ ಯಾಕಂದ್ರೆ ಸುಮಾರು ಎಂಟು ದಿನ ಜಾತ್ರೆ ನೂರಾರು ಮಂದಿ ಆ, ಅಂದ್ರೆ ಎತ್ತಿನ ಗಾಡಿ ಕಡಿಮೆ ಇರ್ತದೆ.
ಮಾಡಿದ್ದಾರೆ. ನಮ್ದೇನಿಲ್ಲ, ಅವರು ನಿಮ್ಮ ತಿಪ್ಪೇಶ್ ಅವರು, ನಿಮ್ಮ ವೀರೇಂದ್ರ ಡಿ ಎಸ್
ಇವರು ಬಟ್ ನಮ್ಮ ಪೊಲೀಸ್ ಇಲಾಖೆ ಕ್ರಮ ಇದೆ. ಆಮೇಲೆ ಮೇಲೆ ಮೇಲಾಗಿ ಇನ್ನೊಂದು ವಿಚಾರ ಸರ್, ಹಾಸ್ಟೆಲ್ ವಿಚಾರದ ಬಗ್ಗೆ ಹೇಳಿದ್ರು. ನಾನು ಹಾಸ್ಟೆಲ್ ಒಟ್ಟಿಗೆ ಹೊರಕ್ಕೆ ರಾಜ್ಯ ಜಂಟಿ ಕಾರ್ಯದರ್ಶಿ ಇದ್ದೇನೆ. ಸಿಇಒ ಅವರು ಸಹ ಈ ವಿಚಾರವನ್ನು ತಗೊಂಡ್ರು. ಯಾವುದೋ ವೈಯಕ್ತಿಕ ಕಾರಣಗಳಿಟ್ಕೊಂಡ್ಬಿಟ್ಟು ಅವರು ಬೇರೆ ಬೇರೆ ರೀಸನ್ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಕಿರುಕುಳ ಕೊಡ್ತಾರೆ. ಯಾಕೆಂದ್ರೆ ಅಲ್ಲಿ ಬಹುತೇಕವಾಗಿ ನಮ್ಮ ಎಸ್ ಸಿ ಎಸ್ ಟಿ ಮಹಿಳೆಯರು ಇರ್ತಾರೆ ಮತ್ತು ವಿಧವೆಯರು ಇರ್ತಾರೆ,
ಏನು
ವಿಡೋಗಳು ವಿಧವೆಯರು ಇರ್ತಾರೆ, ಎಲ್ಲ ವಿಧವೆಯರು ಇರ್ತಾರೆ.
ಎಲ್ಲ ಕೇಕ್ ಕೊಟ್ರೆ ಅದನ್ನೇ ಕೊಟ್ರೆ
ಬಹುತೇಕ ಮಂದಿ ನೈಂಟಿ ಪರ್ಸೆಂಟ್ ಹೆಣ್ಮಕ್ಳು ಇರೋದ್ರಿಂದ
ಎಲ್ಲ ಅವ್ರಿಗೆ ಬಿಸ್ಕೆಟ್ ಕೊಟ್ಟಿದ್ದು, ಅದೇ ಬಿಸ್ಕೆಟ್. ಹ್ಮ್.
ಅಲ್ಲಿ ತುಂಬಾ ಅವರು ಕಿರುಕುಳಗಳನ್ನ ನೀಡ್ತಾ ಇರ್ತಾರೆ. ಮತ್ತೆ ಅಲ್ಲಿ ಜಾತಿಯ ಒಂದು ಆಧಾರದ ಮೇಲೆ ಅವರಿಗೆ ಆ ಕೆಲಸ ತೆಗೆಯುವಂತ ಅಧಿಕಾರ ಇಲ್ಲ ಅಂತ ಹೇಳಿ ಒಂದು ಮೆಸೇಜ್ ಕೊಟ್ಟಿರ್ತಾರೆ.
ಹೊರಗುತ್ತಿಗೆ ಇದ್ದ ಇದ್ದವರಿಗೆಲ್ಲ
ಹೌದು, ಹಾಸ್ಟೆಲ್ ಮತ್ತು ವಸತಿ ಶಾಲಾ
ಆಯ್ತು.
ಇದು ನಾವು ಡಿ ಸಂಬಂಧಪಟ್ಟ ಡಿಸ್ಟ್ರಿಕ್ಟ್ ಆಫೀಸರ್ ಹತ್ರ ಹೇಳಿದ್ರೆ ಅವರು ಆದಷ್ಟು ಸಾಲ್ವ್ ಮಾಡ್ತಾರೆ, ಬಟ್ ಅದನ್ನು ಮೇಲ್ಮೈ ಮಾಡೋ ಒಂದು ಪ್ರಸಂಗ ನಾವು ಕಣ್ಣಾರೆ ನೋಡಿದ್ವಿ. ಯಾವ ರೀತಿ ಇದಾಗ್ತದೆ ಅಂದ್ರೆ, ಯಾಕಂದ್ರೆ ನಾವು ಸಂಘಟನೆ ಹೋಗಿ ಯಾರೋ ತಪ್ಪು ಮಾಡಿದ್ದನ್ನ ನಾವು ಕೇಳಿದ್ರೆ ಅಥವಾ ಆರ್ ಟಿ ಐ ಹಾಕಿದ್ರೆ ಅವರು ಬೇರೆ ಬೇರೆ ಎಚ್ಚರಿಕೆಗಳನ್ನು ನಮ್ಮ ಮೇಲೆ ಕೊಡ್ತಾರೆ ಸಂಘಟನೆಯವ್ರ ಮೇಲೆ. ಮತ್ತೆ ಬೇರೆ ಬೇರೆ ಆಮಿಷಗಳನ್ನು ಕೇಳಿದ್ರು ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ನಮ್ಗಳಿಗೂ ಯಾಕಂದ್ರೆ ನಾವು ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ನಾವು ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ನಾವು ಇದು ಮಾಡ್ತಾ ಇರ್ತೀವಿ. ಓವರ್ ಆಲ್ ನಮ್ಮ ವಿದ್ಯಾರ್ಥಿ ಅಂತ ಇದೊಂದು ಬಹುತೇಕ ನಡೀತಾ ಇದೆ.
ಇಲ್ಲ, ಇದು ಮಾತಾಡ್ತೀನಿ, ಸಿ ಒ ಜೊತೆ ಮಾತಾಡ್ತೇನೆ. ಸಿ ಅವ್ರಿಗೆ ಬರುತ್ತೆ, ಸಿ ಅವ್ರ ಜೊತೆ ಮಾತಾಡ್ತೀನಿ.
ಹೌದು
ಇದು ನಿಮ್ಮ ಭಾಗದಲ್ಲಿ ಸ್ವಲ್ಪ ಎಕ್ಸ್ಟ್ರಾನೇ ಇದೆ ಇದು.
ಹೌದು, ಖಂಡಿತ
ಇದು ನಮಗೆ ಪದೇ ಪದೇ ಕಂಪ್ಲೇಂಟ್ಸ್ ಬರ್ತಾನೆ ಇದೆ. ನೋಡೋಣ, ಆದ್ರೆ ಸಾಧ್ಯ ಆದ್ರೆ ಇದು ಸ್ವಲ್ಪ ಮುಂದಿನ ವಾರ ಆದ್ಮೇಲೆ ನಾನು ಬಂದು ಶಿವನಿಗೂ ಒಂದು ರೌಂಡ್ ವಿಸಿಟ್ ಮಾಡ್ಬೇಕು ನಾನೇ.
ಮಕ್ಕಳ ಮೇಲೆ ಆಗ್ತಾ ಇರೋದು ಅಲ್ಲ, ಮಕ್ಕಳ ಮೇಲೆ ಆಗ್ತಾ ಇರೋದು ಒಂದು ಸೈಡ್ ದೌರ್ಜನ್ಯ ಅಂದ್ರೆ ಅಲ್ಲಿ ಬರ್ತಕ್ಕೆ ಒಂದು ಎಂಟತ್ತು ಮಾಡುವಂತ ಹುಡುಗರಿಗೆ ಮೇಲೆ ಇನ್ನೂ ಒಂಥರ ದೌರ್ಜನ್ಯಗಳು ನಡೀತಾ ಇದೆ ಸರ್. ಇದನ್ನ ಮಾತಾಡಿದ್ವಿ ಡಿ ಸಿ ಅವರು ಮತ್ತೆ ಡಿ ಅವರು ತುಂಬಾ ನಮಗೆ ಉತ್ತಮವಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳು ಕೆಲವರು ಒಂದು ಬ್ಯಾಲೆನ್ಸ್ ಅಲ್ಲಿ ಹೋಗ್ತಾರೆ, ಅದನ್ನ ಒಂದು ಕಟ್ಟುನಿಟ್ಟಿನಲ್ಲಿ ಒಂದು ಕ್ರಮ ವಹಿಸೋದಕ್ಕೆ ನಾವು ಸಹಕಾರ ಮಾಡ್ತೇವೆ. ಆಮೇಲೆ ಇನ್ನೊಂದು ಸರ್, ಇದು ನಮ್ಮ ತಾಲೂಕು ಪಂಚಾಯತ್ ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಇವತ್ತೊಂದು ಸಭೆ ಆಗ್ತಾ ಇದೆ ಅಂದ್ರೆ ಯಾವ ಸಭೆ ಅಂತ ಯಾರಿಗೂ ಹೇಳಿಲ್ಲ. ಇವತ್ತು ನಾವು ತಾಲೂಕು ಪಂಚಾಯತಿ ಆಗ್ತಾ ಇದೆ. ದಯಮಾಡಿ ಒಂದು ಬ್ಯಾನರ್ ಮಾಡಿದ್ರೆ ಯಾರು ಯಾವ ಇಲಾಖೆಯವರು ಏನು ಸಭೆ ಅನ್ನೋದು
ಮಾಡಿಸುವ.
Okay, thank you.
ಅಂತ ಪ್ರದೇಶವನ್ನು ಅತಿಕ್ರಮ ಪ್ರವೇಶ ಮಾಡಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ. ಒಬ್ಬ ದಲಿತ ಈ ರೀತಿ ಮಾಡ್ತಾರೆ ಅಂತ ಹೋದ್ರೆ ಅವ್ರ ಮೇಲೆ ಕೇಸ್ ಮಾಡ್ತಾರೆ, ಅವ್ರನ್ನ ಕರ್ಕೊಂಡು ಜೈಲಿಗೆ ಹೋಗುವಂತ ವ್ಯವಸ್ಥೆ ಆ ಅರಣ್ಯ ಇಲಾಖೆ ಮಾಡ್ತಾರೆ. ಇದು ಬಹಳ ಮುಖ್ಯ. ಹೋದಾಗ ಆ ಸ್ಥಳಕ್ಕೆ ಏನಾದ್ರು ಹೋಗಿ ಗಿಡ ಬೆಳೀತಾರೆ, ಅಲ್ಲಿ ಏನಾದ್ರು ಉಪಯೋಗ ಮಾಡ್ತಾರೆ, ಅವ್ರ ಮೇಲೆ ಕೇಸ್. ಒಬ್ಬ ಹತ್ತು ಎಕರೆ ಹೊಡೆದ, ಒಬ್ಬ ಇಪ್ಪತ್ತು ಎಕರೆ ಹೊಡೆದ.